ಅಯ್ಯಯ್ಯಪ್ಪನೇ, ಹಾ ಶಿವರಾತ್ರಿ ಮುಗ್ದಿದ್ದೆ ತಡ. ಹಾ ಏನ್ ಅತ್ಲಾಗೆ ಸೆಕೆ ದಗೆ, ಮಧ್ಯಾಹ್ನ ಅಂದ್ರೆ ಹೊರಗಡೆ ಕಾಲಿಕ್ಕಾಗಲ್ಲ. ಹಾ ಅಷ್ಟೊಂದು ದಗೆ ಆಗ್ತೈತೆ. ಇನ್ನ ಇವಾಗಲೇ ಹಿಂಗೆ, ಇನ್ನ ಯುಗಾದಿ ಹಬ್ಬಕ್ಕೆ ಮುಗೀತು, ಇನ್ನೇನಿಲ್ಲ. ನಲವತ್ತು ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್ ತಾಪ ಆಗುತ್ತೆ. ಹ್ಮ್ ಏನ ಸುತ್ತಮುತ್ತ ತೋಟ ಇರೋದಕ್ಕೆ ಪರವಾಗಿಲ್ಲ, ತಣ್ಣ ಗಾಳಿ ಆಡುತ್ತೆ. ಆ ಮಧ್ಯಾಹ್ನದೊತ್ತು ಇಷ್ಟು ತೋಟ ಇಷ್ಟು ತಣ್ಣಗಿದ್ರು ಬಿಸಿಲಿಗೆ ಕಾಲಿಡಕ್ಕಾಗಲ್ಲಪ್ಪ. ಈಗಿನ ಒಂದು ತಣ್ಣಗೆ ಒಂದು ಎಳ್ನೀರು ಕುಡಿದಿದ್ದಕ್ಕೆ ಏನೋ ದೇಹ ತಂಪಾಯ್ತು, ಇಲ್ಲಾಂದ್ರೆ ಬುಗ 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 ಅನ್ನೋದು ಹೊಟ್ಟೆಗೆ. ಅಯ್ಯಪ್ಪ, ನನಗಂತೂ ಸಾಕಾದಂಗ ಆಗ್ಬಿಟ್ಟೈತೆ. ಹ್ಮ್ ಈ ಬೇಸಿಗೆ ವರ್ಷದಲ್ಲಿ ಯಾಕನ ಬರುತ್ತೆ ಅಂತ ಬಿಡು, ಸಾಕಾದಂಗಾಗಿ ನನಗವ. ಹ್ಮ್
ಪಟೇಲ್ರೆ, ಯಾಕೆ ಒಬ್ಬೊಬ್ರೆ ಮಾತಾಡ್ಕೊಳ್ತಿದ್ದೀರಾ?
ಓಹೋ, ಏನ್ ರಂಗಪ್ಪನವರು, ಹಾ ಈ ಉರಿ ಬಿಸಿಲಲ್ಲಿ ಬರ ಬರ ಅಂತ ಬರ್ತಿದ್ದೀರಾ? ಸ್ವಲ್ಪ ತಣ್ಣಗಿರೋ ಜಾಗದಲ್ಲಿ ಒಂದ್ ಸ್ವಲ್ಪ ಹೊತ್ತು ಕುತ್ಕೊಳ್ಳೋದಲ್ವೇ? ಈ ಉರಿ ಬಿಸಿಲಲ್ಲಿ ಯಾಕೆ ಓಡಾಡ್ತಿದ್ದೀರಾ ನೀವು? ಅಯ್ಯ, ನನ್ನ ಕತೆ ಕೇಳ್ಬರ್ರಿ ಇಲ್ಲಿ. ನಾನು ಇಷ್ಟ ತನಕ ತಣ್ಣಗೆ ತೋಟದಲ್ಲಿ ಇದೆ ಮನೆಗೆ ಇದ್ದನು, ಈಗ ಉರಿ ಬಿಸಿಲಲ್ಲಿ ಓಡಾಡ್ಬೇಕಾದ ಪರಿಸ್ಥಿತಿ ಬಂದ್ಬಿಟ್ಟೈತೆ. ಹಬ್ಬ ಮನೇಲಿ ಎಷ್ಟೊತ್ತು ಅಂತ ಇರೋದು? ಹಾ
ಮನೆಯಲ್ಲ ತೋಟದಲ್ಲಿ ಇರ್ಬೇಕಾಯ್ತು, ಯಾಕೆ ಉರಿ ಬಿಸಿಲಲ್ಲಿ ಓಡಾಡ್ತಿದ್ದೀರಾ? ನಿಮಗೆ ಉರಿ ಬಿಸಿಲಲ್ಲಿ ಓಡಾಡಿ ಅಂತ ಹೇಳ್ತಾ ಯಾರು?
ಅಯ್ಯ, ಇದು ಇತ್ತೀಚೆಗೆ ತೋಟದಲ್ಲಿ ಕಳ್ಳರು ಜಾಸ್ತಿ ಆಗ್ಬಿಟ್ಟಿದ್ರೆ, ಮೋಟ್ರ್ ಪಂಪು ತೆಂಗಿನಕಾಯಿನೂ ಭಾಳ ಕದ್ಕೊಂಡು ಹೋಗೋರು ಜಾಸ್ತಿ ಆಗ್ಬಿಟ್ಟಿದ್ರೆ. ಅದಕ್ಕೆ ಅವ್ನು ಹಿಡಿಯೋಣ ಅಂತ ಹೇಳ್ಬಿಟ್ಟು ನಾನೇ ಗಸ್ತು ತಿರುಗ್ತಿದ್ದೀನಿ. ಹ್ಮ್ ಆಳಿಗೆ ಕೊಡೋ ಕೆಲಸ ಯಾವ್ದಿದ್ರು ಹಾಳು ಅಂತ ಕೇಳಿದ್ರಲ್ಲ, ಅದಕ್ಕೆ ನಾನೇ ಆಟ ಆಡ್ತಿದ್ದೀನಿ. ಹ್ಮ್ ಇವತ್ತಿನ ಕಾಲದಲ್ಲಿ ಎಷ್ಟೇ ನಿಯತ್ತಾಗಿದ್ರು ಯಾರನ್ನೂ ನಂಬಕ್ಕಾಗಲ್ಲ ನೋಡ್ರಿ, ಹಂಗಾಗಿ.
ರೇ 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 ಪಟೇಲ್ರೆ, ಸುಮ್ಮನೆ ಸಾಕತ್ಲಾಗೆ. ಹಾ, ನೀವೆಲ್ಲಾರನು ಕಳ್ಳರನ ರೀತಿಯಲ್ಲೇ ನೋಡಿದ್ರೆ ಎಲ್ಲರೂ ಕಳ್ಳ ಆಗಿರ್ತಾರೆ. ಹಾ, ಅಲ್ಲಲ್ಲ, ಎಲ್ಲ ಕಡೆ ಪ್ರಾಮಾಣಿಕರು ಸತ್ಯವಂತರು ಇದ್ದಾರೆ. ಹ್ಮ್ ಏನ್ ಬರೀ ದುಡ್ಡಿದೆ ಅಂತ ಹೇಳ್ಬಿಟ್ಟು ಆ ಬರೀ ಕಪಾಳ ತಿಳ್ಕೊಳ್ಳೋದು ಸರಿಯಲ್ಲ ನನ್ನ ಪ್ರಕಾರನಪ್ಪ. ಹ್ಮ್ ಈ ಜಗತ್ನಲ್ಲೂ ಪ್ರಾಮಾಣಿಕರು ಸತ್ಯವಂತರು ಇದ್ದಾರೆ. ಹ್ಮ್ ನೀವು ಹಂಗ್ ಮಾತಾಡಕ್ಕೆ ಹೋಗ್ಬೇಡ್ರಿ ನೀವು. ಹ್ಮ್
ಅರೇ ರಂಗು ಅಜ್ಜ, ಹಾ ಪಟೇಲ್ಗೆ ಸಾಹೇಬ್ರೆ, ಇಲ್ಲಿ ಏನ್ಗೆ ನಡೀತಾ ಇದೆ? ಹಾ ನಮ್ದುಗೆ ಜೋರಾಗಿ ದೊಡ್ಡಗೆ ಜಗಳ ಆಗ್ತಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ದು ಅಂಗಡಿಗೆ ಬೀಗಾಗಿ ಹಾಕೊಂಡು ಬರೋಣ ಅಂತ ಇದ್ವಿ. ಯಾರೋ ಒಬ್ರು ಬಂದ್ರು, ಐದು ನಿಮಿಷ ಇಲ್ಲಿ ಇರೋಗ್ಯಪ್ಪ ಅಂತ ಹೇಳ್ಬಿಟ್ಟು ಊರಿಗೆ ಬಂದಿದ್ದಾರೆ. ನಮ್ದು ನಿಮ್ದು ಮಾತುಕತೆನಾ ಅಥವಾ ದೊಡ್ಡದು ಜಗಳನಾ? ಏ ಏ ಏ ಸಾಹೇಬ್ರೆ, ನಮ್ದು ರಂಗಜ್ಜಂದು ಯಾತು ಜಗಳ ಇಲ್ಲ ಕಣ್ರಿ. ನಾವಿಬ್ರು ಮಾತಾಡೋದು ಹೆಂಗೆ, ಈ ಶಿವರಾತ್ರಿ ಮುಗಿದು ಸೆಕೆಗಾಲ ಶುರುವಾಗ್ಬಿಟ್ಟೈತೆ ಅದ್ರಲ್ಲಾಗೆ. ಹಂಗಾಗಿ ಮೈನ ಬ ಮೈಯಾಗ ಇಟ್ಕೊಂಡಿರೋ ಬಟ್ಟೆನ ಕಿತ್ತೆಸೆ ನನಗೆ ಆಗ್ತೈತೆ. ಹಂಗಾಗಿ ನಾನು ರಂಗಜ್ಜ ಮಾತಾಡ್ಕೊಳ್ತಿದ್ದೀವಿ ಅಷ್ಟೇ. ಇಲ್ಲಿ ಯಾವುದೇ ರೀತಿ ಜಗಳ ಕದನ ಏನೂ ಇಲ್ಲ. ನೀವು ಅಂಗಡಿ ವ್ಯಾಪಾರ ನೋಡ್ಕೋಬೋದು. ಹ್ಮ್
ಹ್ಞೂ ಸಾಹೇಬ್ರೆ, ನಾವು ಪಟೇಲ್ರು ಯಾವಾಗ ಹಿಂಗೆ ಮಾತಾಡೋದು, ಅದು ನಿಮಗೆ ಜಗಳ ತರ ಕಂಡಿರ್ಬೋದು. ಏನೋ ಜಗಳ ಸಂಧಾನ ಮಾಡ್ಸೋಣ ಅಂತ ಹೇಳ್ಬಿಟ್ಟು ನಿಮ್ಮ ಅಂಗಡಿ ವ್ಯಾಪಾರನ ಬಿಟ್ಟು ಬಂದಿದ್ದಾರೆ. ಬಹಳ ಧನ್ಯವಾದಗಳು, ಬಹಳ ಅಭಿನಂದನೆಗಳು. ಹೋಗ್ರಿ, ನಿಮ್ಮ ವ್ಯಾಪಾರನ ನೋಡ್ಕೊಳ್ರಿ. ಆಮೇಲೆ ಒತ್ತೊತ್ತಿಗೆ ಮಜ್ಜಿಗೆ ಕುಡೀರಿ, ಚೆನ್ನಾಗಿ ನೀರು ಕುಡೀರಿ ಈ ಬೇಸಿಗೆಯಲ್ಲಿ. ಯಾಕಂದ್ರೆ ನೀವು ಮಾರಾಟ ಮಾಡೋದೇ ಈಟಿನ ಪದಾರ್ಥ, ಹಂಗಾಗಿ ನೀವು ಯಾವಾಗಲೂ ಈಟಲ್ಲೇ ಇದ್ದೀರಾ. ಆದ್ರಿಂದ ಮಜ್ಜಿಗೆ, ನೀರು, ತಿಳಿ ಸಾರೆಲ್ಲ ಊಟ ಮಾಡಕ್ಕೂ ಊಟ ಮಾಡ್ರಿ. ಜಾಸ್ತಿ ಮಾಂಸ ತಿನ್ನಕ್ಕೆ ಹೋಗ್ಬೇಡ್ರಿ ಬೇಸಿಗೆ ಅಲ್ಲ, ಹಂಗಾಗಿ. ಹ್ಮ್
ಓಹೋ, ಈಗಿನ ಹುಲಿಗೆ ಚಿರತೆಗೆ ತರ ಕಿತ್ತಾಡ್ತಾ ಇದ್ರಿ, ನಮ್ದು ಬಂದ ತಕ್ಷಣ ನಿಮ್ದು ಸೈಲೆಂಟ್ಗೆ ಆಗ್ಬಿಟ್ಟಿದ್ದೀರಿ. ಹೆಂಗೆ ಪ್ಲೇಟ್ ಬದಲಾಯಿಸ್ತೀರಾ ನೋಡ್ರಿ ನಿಮ್ದು ರಂಗಜ್ಜ ಪಟೇಲ್ದು ಸಾಹೇಬ್ರೆ. ಹಾ ಆಯ್ತು, ನೀವು ನಿಧಾನಕ್ಕೇನೆ ಮಾತಾಕೊಳ್ಳಿ, ನಮ್ದು ಬರೋದಿಲ್ಲ ಇನ್ ಮುಂದೆ. ಹ್ಮ್ ನಮ್ದುಗೆ ನಿಮ್ದು ದೊಡ್ಡ ಜಗಳನ ಸಂಧಾನನ ಬಿಡ್ಸೋಣ ಅಂತ ಹೇಳ್ಬಿಟ್ಟು ಸಂಧಾನಗೆ ಮಾಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಹಾ ನಿಮ್ದು ಕಿತ್ತಾಟ ಆಡ್ತಾ ಇಲ್ದಿರೋದು ನಮಗೆ ಖುಷಿಗೆ ತಂದಿದೆ. ನಿಮ್ದು ಕಿತ್ತಾಟ ಆಡಿದ್ದು ಬೇಡ್ರಿ. ಹ್ಞೂ, ಇಬ್ರದ್ದು ಅನ್ಯೋನ್ಯವಾಗಿ ಇರ್ರಿ. ಹ್ಞೂ ಸಾಹೇಬ್ರೆ ಸಾಹೇಬ್ರೆ ನೀವು ಅಷ್ಟೇ ಚೆನ್ನಾಗಿ ಚಿಕನ್ನು ವ್ಯಾಪಾರ ಚೆನ್ನಾಗಿ ನಡೀಲಿ. ಹಂಗೆ ಬಾಯ್ಲರ್ ಕೋಳಿನ ಮಾರಿ, ಫಾರಂ ಕೋಳಿನ ಮಾರಿ. ಇನ್ನೂ ಸ್ವಲ್ಪ ವ್ಯಾಪಾರ ಚೆನ್ನಾಗಾಯ್ತು ಅಂತಂದ್ರೆ ನಾಟಿ ಕೋಳಿ ತಂದಿಟ್ಕೊಂಡು ಮಾರಿ, ಯಾರು ಬೇಡ ಅಂದ್ರೆ. ಹಾಂ, ಒಟ್ಟು ನೀವು ನಮಗೆ ಚೆನ್ನಾಗಿರ್ಬೇಕಷ್ಟೇ. ಹ್ಞೂ ಸರಿ ಸರಿ ಆಯಿತು ಪಟೇಲ್ರು ಸಾಹೇಬ್ರೆ, ನಿಮ್ಮದು ಬಾಯಿಗೆ ಹೇಳ್ದಂಗೆ ಆಗಲಿ. ನಮ್ದುಗೆ ವ್ಯಾಪಾರ ದೇವ್ರಿಗೆ ಅಲ್ಲ ಅನುಗ್ರಹದಿಂದ ತುಂಬ ಚೆನ್ನಾಗಿ ಆಗ್ತಾ ಇದೆ.
ಸರಿ ಸರಿ. ಹಾ ಸಾಹೇಬ್ರೆ, ಇನ್ನೇನು ಹೋಗ್ರಿ. ಅಂಗಡಿಗೆ ಯಾರ ಬಿಟ್ಟು ಬಂದಿದ್ರಿ ಅಂತೀರಾ, ಮೊದ್ಲೆ ಗಿರಾಕಿನ ಆಮೇಲೆ ಗಿರಾಕಿ ಹಂಗೆ ಹೋದಾರತ್ಲಾಗೆ ಚಿಕನ್ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು, ಇಲ್ಲ ಕೋಳಿನ ಹೊತ್ಕೊಂಡು ಹೋದಾರತ್ಲಾಗ ಹೋಗ್ರಿ. ಆ, ಪಾಪ ಒಬ್ಬರೇ ಬಿಟ್ಟು ಬಂದಿದ್ರಿ ಅಂತೀರ, ಆಮೇಲೆ ಸಮಯ ನೋಡಿ ಹೊಟ್ಕೊಂಡು ಹೋದ್ರ ಆಮೇಲೆ ವ್ಯಾಪಾರ ಲಾಸಿಗೆ ಸಾದಾತು. ಹಂಗಾಗದ್ ಬೇಡ, ಒಳ್ಳೆ ಚೆನ್ನಾಗಿ ವ್ಯಾಪಾರ ಆಗ್ಲಿ, ಹೋಗ್ರಿ, ಹೋಗ್ ಬರ್ರಿ ನೀವು. ನೋಡಿದ್ರೇನ್ರಿ ಪಟೇಲ್ರೆ, ನಾವು ನೀವು ಆಡೋ ಮಾತುಗಳನ್ನ ಜನ ಜಗಳ ಅಂತ ತಿಳ್ಕೊಳ್ತಾರೆ. ಯಾಕೆಂತಂದ್ರೆ ನಾವು ಮಾತಾಡೋಂಥ ದಾಟಿನೇ ಹೆಂಗಿರುತ್ತೆ, ಯಾವುದೇ ಸಾಮಾನ್ಯ ವ್ಯಕ್ತಿಗಳು ಬಂದ್ರು ಜಗಳ ಆಡ್ತಾರೆ ಅಂತಾನೆ ಅನ್ಕೊಳ್ಳೋದು. ಆದ್ರೆ ಅವ್ರಿಗೆ ಗೊತ್ತಿರಲ್ಲ ನಾವು ನೀವು ತಮಾಷೆಯಾಗಿ ಮಾತಾಡೋದು ಇದೇ ವಿಧಾನದಲ್ಲಿ ಅಂತ.
ಮತ್ತೇನು ಸಮಾಚಾರ? ಇವಾಗ ಮಾರಿಕಾಂಬ ದುರ್ಗಾಂಬ ಸೀಸನ್. ಹ್ಞೂ, ಎಲ್ಲಿ ನೋಡ್ರು ದುರ್ಗಾಂಬ, ಕಾಳಿಕಾಂಬ, ದುರ್ಗಮ್ಮ ಅಂತ ಹೇಳ್ಬಿಟ್ಟು ಜೋರಾಗಿ ಜಾತ್ರೆಗಳು ನಡೀತವೆ. ಅಂತರ್ಗಟ್ಟೆ ಅಮ್ಮ ಅಂತ ಹೇಳ್ಬಿಟ್ಟು ಭಾಳ ಚೆನ್ನಾಗಿ ಜೋರಾಗಿ ನಡೆಯುತ್ತೆ. ಅಂತ ಅಂತರ್ಗಟ್ಟೆಯಿಂದ ಹಿಡಿದು ಭದ್ರಾವತಿ ಸಾಗರ ತನಕ ಜೋರಾಗಿ ನಡೆಯುತ್ತೆ. ಹಾಂ, ನೀವು ಈ ಸರಿ ಕೋಳಿಗಳಿಗೆ ಕೊಯ್ಯಲ್ವೇ, ಕುರಿಗಿರಿ ಕಡಿಯಲ್ವೇ?
ಇಲ್ಲಪ್ಪ, ಈ ಸರಿ ಏನು ಮಾಡಲ್ಲ ನಾವು. ಹ್ಮ್ ಯಾರನ್ನ ಕರೆದ್ರೆ ಹಬ್ಬಕ್ಕೆ ಹೋಗ್ಬರ್ತೀವಿ. ಹ್ಮ್ ಮಾರಮ್ಮಂಗೋ ಕಾಳಿಕಾಂಬಕ್ಕೋ ಅಥವಾ ಅಂತರ್ಗಟ್ಟೆ ಅಮ್ಮಂಗೋ ಯಾರಾದ್ರೂ ಕರೆದ್ರೆ ನಮ್ಮವರು ಹೋಗಿ ಅವ್ರ ಮನೆಗಿದ್ದು ಊಟ ಮಾಡ್ಕೊಂಡು ಬರ್ತೀವಿ. ಈ ಸರಿ ನಾವೇನು ಹಬ್ಬ ಮಾಡಲ್ಲ. ಹ್ಮ್ ನೀವು ಏನಾರ ಹಬ್ಬ ಮಾಡೋದಾದ್ರೆ ನಮ್ಮನ್ನ ಕ ಊಟಕ್ಕೆ ಕರೆಯೋದು ಮರಿಬೇಡ್ರಿ. ಹ್ಮ್
ಓ, ಈ ಸರಿ ಏನೋ ಭಾಳ ಪ್ಲಾನ್ ಮಾಡ್ಕೊಂಡಾಗೈತೆ. ಹಾಂ, ವರ್ಷ ವರ್ಷನೂ ಕುರಿ ಕಡಿಯೋರು ಈ ಸರಿ ಯಾತು ಮಾಡಲ್ಲ ಅಂತಂದ್ರೆ ನಂಬೋಕೆ ಅಸಾಧ್ಯವಾಗ್ತೈತೆ ನನಗೆ.
ಓಹೋ, ಏನು ಊರ್ ಮನೆ ದೊಡ್ಡ ಯಜಮಾನ್ರುಗಳು ಬಹಳ ಜೋರಾಗಿ ಮಾತಾಡ್ತಿರಂಗೈತಿ ಇವತ್ತು. ಆ ಬೇಸಿಗೆ ಬೇರೆ ಶುರುವಾಯ್ತತ್ಲಾಗೆ, ಆ ಜಾತ್ರೆಗಳೆಲ್ಲ ಜೋರ್ ನಡೀತಿದಾವೆ. ಹೊರಗಡೆ ಏನಾರ ಹೋಗಕ್ಕೆ ಮಾತಾಡ್ಕೊಂಡಿದ್ದೀರಾ ಪಟೇಲ್ರೆ, ರಂಗಜ್ಜಾರೆ? ಓ, ರಂಗಜ್ಜಾರೆ ಯಾಕೆ ಆ ಕಡೆ ಮಕ್ಕ ಮಾಡ್ಕೊಂಡು ನಿಂತವ್ರೆ? ನಾನು ಬಂದೀನಿ. ಹಾ, ನಾನು ಪಂಚಾಯತಿ ಪರಮೇಶ್ ಬಂದೀನಿ. ರಂಗಜ್ಜಾರೆ ತಿರುಗ್ರಿ. ಓಹೋ, ಬರೋ ಪಂಚಾಯತಿ ಕ್ಯಾಂಡಿಡೇಟು. ಹ್ಮ್ ಪಂಚಾಯತಿ ಪರಮೇಶ್ವರನವರಿಗೆ ಬಹಳ ದೊಡ್ಡ ನಮಸ್ಕಾರ. ಹಾ, ಏನೋ ನಿಮ್ಮ ಆಶೀರ್ವಾದ ಅನುಗ್ರಹದಿಂದ ನಾವು ಚೆನ್ನಾಗಿದ್ದೀವಿ. ಹಾ, ಈ ವರ್ಷ ಬರೋ ಇವಾಗ ಇನ್ನೇನು ಜೂನಿಗೇನೋ ಬರುತ್ತೆ ಪಂಚಾಯತಿ ಎಲೆಕ್ಷನ್, ಅವಾಗ ಸ್ವಾಮಿ ಒಂದು ಓಟ್ ಹಾಕ್ಬಿಟ್ಟು ನಮ್ಮನ್ನ ಕಾಪಾಡ್ರಿ. ಹ್ಮ್ ಐದು ವರ್ಷ ನೀವು ಹೇಳ್ದಂಗೆ ಒಳ್ಳೊಳ್ಳೆ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ಕೊಂಡಿರ್ತೀವಿ ನಾವು. ನಾನು ನಿಮ್ಮವನು, ನಿಮ್ಮ ಮನೆ ಮಗನು, ನೀವು ಹೇಳಿದ ಕೆಲಸ ಮಾಡ್ಕೊಂಡಿರೋನು. ಹಾ, ನಿಮ್ಮ ಕಷ್ಟನೇ ನನ್ನ ಕಷ್ಟ. ಹಾಗಾಗಿ ನೀವು ದಯವಿಟ್ಟು ನನಗೊಂದು ಓಟ್ ಹಾಕಿ ಈ ಸರಿ ಬರೋ ಪಂಚಾಯತಿ ಎಲೆಕ್ಷನ್ ಗೆಲ್ಸ್ಬೇಕು ನನ್ನ. ಹ್ಮ್.
ಆಯ್ತು ಕಣ್ ಬಿಡಪ್ಪ ಪರಮೇಶಿ, ನೀನು ಈ ಸರಿ ಗೆದ್ದೇ ಗೆಲ್ತೆ ಬಿಡು. ಹೋದ್ ಸರಿನೂ ನೀನು ಪಂಚಾಯತಿ ಎಲೆಕ್ಷನ್ ಅಲ್ಲಿ ನಿಂತ್ಕೊಂಡು ಗೆದ್ದಿದ್ದಲ್ವೇ, ಬಿಡತ್ಲಾಗ ಒಳ್ಳೊಳ್ಳೆ ಕೆಲಸ ಮಾಡಿಸ್ಕೊಂಡಿದ್ಯಾ. ಊರಲ್ಲಿ ರೋಡ್ ಮಾಡಿಸಿದ್ಯಾ, ಸಿ ಸಿ ರೋಡ್ ಮಾಡಿಸಿದ್ಯಾ, ಸಿ ಸಿ ಚರಂಡಿ ಮಾಡಿಸಿದ್ಯಾ, ಹಾಂ ದೇವಸ್ಥಾನ ಅಭಿವೃದ್ಧಿ ಮಾಡೋಕ್ಕೂ ಮುಂದ ಮುಂದಾಳತ್ವ ವಹಿಸಿದ್ಯಾ, ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ಯಾ, ಹಾಂ ಜಲ್ ಜೀವನ್ ಮಿಷನ್ ಎಲ್ಲ ಕಡೆನೂ ತರೋಕೆ ಓಡಾಡಿದ್ಯಾ. ಮುಖ್ಯವಾಗಿ ಊರಲ್ಲಿ ಶುದ್ಧ ಕುಡಿಯುವ ನೀರಿನ ಕೇಂದ್ರನ ತಗೊಂಬಂದಿದ್ಯಾ, ಅದು ನಮಗೆ ಬಹಳ ಖುಷಿ ಆಯ್ತತ್ಲಾಗೆ. ಹ್ಞೂನಪ್ಪ, ನೀನು ಮಾಡಿರೋ ಅಭಿವೃದ್ಧಿ ಕೆಲಸ ಕಾರ್ಯಗಳೇ ನಿನ್ನ ನಿಜವಾಗ್ಲೂ ಕಾಪಾಡುತ್ತೆ. ನೀನು ಈ ಸರಿನೂ ಪಂಚಾಯತಿ ಸದಸ್ಯ ಆಗೇ ಆಗ್ತೀಯಾ, ಅಧ್ಯಕ್ಷರು ಆಗೇ ಆಗ್ತೀಯ ಕಣಪ್ಪ ನೀನು.
ಏನೋ ತಮ್ಮ ಆಶೀರ್ವಾದ ಅನುಗ್ರಹ, ನೀವು ನೀವು ಆಡೋ ಮಾತುಗಳನ್ನ ನಮ್ಮನ್ನ ಅದೇ ರೀತಿ ಚಾಚು ತಪ್ಪದೆ ಆಗ್ಬಿಟ್ರೆ ಬಹಳ ಸಂತೋಷ ಪಟೇಲ್ರೆ, ರಂಗಜ್ಜಾರೆ. ನೀವು ಮಾತ್ರ ನಮ್ಮನ್ನ ಮರಿಬೇಡ್ರಿ, ನಮ್ಮ ಜೊತೆ ನಿಂತ್ಕೊಂಡು ಕ್ಯಾನ್ವಾಸ್ ಮಾಡಿ ನನಗೋಸ್ಕರ ಸಾಥ್ ಕೊಡ್ರಿ. ಅಬ್ಬಬ್ಬಬ್ಬಬ್ಬ, ಈ ಸರಿ ಬರೋ ಬೇಸಿಗೆಯಲ್ಲಿ ಬಹಳ ಚೆನ್ನಾಗಿ ಓಡಾಡಿ ಅತ್ಲಾಗೆ ಜನ ಸಂಪಾದನೆ ಮಾಡಿದೀನಿ. ಇನ್ನೂ ಹೆಚ್ಚಾಗಿ ಜನ ಸಂಪಾದನೆ ಮಾಡೋಕೆ ನನಗೂ ಬಾಕಿ ಉಳಿದೈತೆ. ಯಾಕೆಂದ್ರೆ ನನಗೆ ಪ್ರತಿಯೊಬ್ಬರು ಸಹಾಯ ಮಾಡಿದ್ದಾರೆ, ಅವ್ರ ಋಣ ತೀರಿಸ್ಬೇಕು ನಾನು. ಹ್ಮ್
ಅಬ್ಬಾಬ್ಬಾಬ್ಬಾಬ್ಬಾಬ್ಬಾಬ್ಬಾ, ಹಾಂ ಭಾಳ ದೊಡ್ಡ ದೊಡ್ಡ ಮಾತಾಡ್ತೀಯಪ್ಪ ನೀನು, ಭಾಳ ದೊಡ್ಡ ದೊಡ್ಡ ಮಾತಾಡ್ತೀಯ. ಅದ್ರ ಜೊತೆಗೆ ಮಾತಾಡ್ಬೇಕು, ಇಲ್ಲ ಅಂತ ಹೇಳಲ್ಲ. ಮಾತಾಡೋದ್ರ ಜೊತೆಗೆ ಜನಗಳಿಗೆ ಕೆಲಸನ ಮಾಡಿ ತೋರಿಸ್ಬೇಕು. ಅವಾಗ ಏ ಪರಮೇಶಣ್ಣ ಭಾಳ ಚೆನ್ನಾಗಿ ನಮಗೆ ಕೆಲಸ ಮಾಡಿಕೊಟ್ಟೆ ಏನಪ್ಪ ಅವನಿಗೆ, ಈ ಸರಿನೂ ಕ್ಯಾನ್ವಾಸ್ ಮಾಡ್ಬಿಟ್ಟು ಅವನಿಗೆ ಓಟ್ ಹಾಕಿ ಗೆಲ್ಲಿಸ್ಬೇಕು ಅನ್ನಂಗಿರ್ಬೇಕು.
ಮುತ್ತಿನಂತ ಮಾತಾಡಿದ್ರಿ ಪಟೇಲ್ರೆ, ಮುತ್ತಿನಂತ ಮಾತಾಡಿದ್ರಿ ನೀವು. ಆದ್ರೂ ನಮ್ಮ ಪಂಚಾಯತಿ ಪರಮೇಶಿ ಯಾವ್ದ್ರಲ್ಲಿ ಕಡಿಮೆ ಇದೆ ನೋಡ್ರಿ. ಹಾ, ಯಾವ್ದಾರ ಒಂದು ಹಣ ಇಂಥದ್ದೊಂದು ಕೆಲಸ ಆಗ್ಬೇಕು ಅಂತಂದ್ರೆ ಲೆಟರ್ ತಗೊಂಡು ಕೊಟ್ರೆ ಇದ್ಕಿದ್ದಂಗೆ ಅದಕ್ಕೆ ಜಾ ಹೆಚ್ಚಿನ ಜಾಗ್ರತೆ ಆಸಕ್ತಿ ತೋರಿಸ್ಬಿಟ್ಟು ಹಾ ಅದನ್ನ ಇಮಿಡಿಯೇಟ್ ಸ್ಯಾಂಕ್ಷನ್ ಮಾಡಿಸ್ಕೊಂಬಂದು ಅದು ಮಾಡಿಸ್ಕೊಟ್ಟೆ ಅದನ್ನೇ, ಇಲ್ಲ ಅಂತ ಹೇಳಲ್ಲ. ಊರ್ ಮನೇಲಿ ಯಾವುದೇ ಮನೇಲಿ ಯಾರ ತೀರ್ಕೊಂಡ್ರೆ ಒಂದ್ ಕೈಲಾದಷ್ಟು ಹ್ಮ್ ದುಡ್ಡು ದುಗ್ಗಾಣಿನ ಅಥವಾ ಇನ್ನೇನು ಹೋಗಿ ಕೊಟ್ಟು ಸಹಾಯ ಮಾಡಿದಾನೆ. ಹಾ, ಮನೆ ಮಗನಂಗೆ ನಿಂತು ನಡ್ಕೊಂಡಿದ್ದಾನೆ ಅಂತನಿಗೆ ನಮ್ ಜನ ನಮ್ಮೂರವ್ರು ಓಟ್ ಹಾಕ್ತಂಗಿರ್ತಾರೆ. ಸುಮ್ಕಿರ್ರಿ. ಏ ಪರಮೇಶಪ್ಪ, ನೀನ್ ಈ ಸರಿ ಪಂಚಾಯತಿ ಎಲೆಕ್ಷನ್ ಗೆದ್ದೇ ಗೆಲ್ತೆ ಕಣ. ಹಾ, ಗೆದ್ದೇ ಗೆಲ್ತೀಯ ನೋಡಪ್ಪ. ಆದ್ರೂ ಈ ಸರಿ ಬೇಸಿಗೆನಲ್ಲಿ ಬಹಳ ಸೆಕೆ ಆಗ್ಬಿಟ್ಟೈತೆ ಅದ್ಲಾಗೆ. ಹಾ, ಎಂತ ಸೆಕೆ ಅಂತಂದ್ರೆ ಇವಾಗ್ಲೇ ಇನ್ನು ಶಿವರಾತ್ರಿ ಮುಗಿದು ಒಂದ್ ಹತ್ತು ದಿನನೂ ಆಗಿಲ್ಲ, ಅದು ಒಂದು ವಾರನೂ ಆಗಿಲ್ಲ. ಆಲೆ ನೋಡು ಎಂತ ದಗೆ. ಹಾ ನೋಡು, ಹೊರಗಡೆ ಕಾಲಿಕ್ಕಾಗಲ್ಲಪ್ಪ ಅಂತ ದಗೆ. ನಾವು ಯಾವಾಗ ನೋಡ್ರು ಮನೆ ಮನೆ ಒಳಗಿರ್ಬೇಕು, ಇಲ್ಲಾಂದ್ರೆ ತೆಂಗಿನ ಗಿಡದಡಿಲ ಬೇವಿನ ಮರದಡಿಲ ಇರ್ಬೇಕು. ಹ್ಮ್ ಹಂಗಾಗ್ಬಿಟ್ಟೈತೆ ಪರಿಸ್ಥಿತಿ. ಈ ಸರಿ ಇರೋ ಅಷ್ಟು ಸೆಕೆ ಇನ್ ಯಾವ ಸರಿ ನಿಲ್ವಂತೆ. ಹಂಗೆ ಹವಾಮಾನ ಇಲಾಖೆ ಸ್ಪಷ್ಟಪಡಿಸೈತಪ್ಪ. ಹ್ಮ್ ನೀನು ಅಷ್ಟೇ ಎಲೆಕ್ಷನ್ ನಿಂತು ಬಹಳ ಓಡಾಡೋನು, ಆ ತಲೆ ಮೇಲೆ ಟೋಪಿ ಹಾಕೊಂಡು ಟವಲ್ ಹಾಕೊಂಡು ಹಾ ಓಡಾಡ್ಬೇಕಪ್ಪ. ಹ್ಮ್ ಬರೀ ತಲೆ ಓಡಾಡ್ಬೇಡ, ಶಾಖ ಎಳ್ಕೊಳತ್ತೆ, ಆಮೇಲೆ ಸುಸ್ತು ಕಿಸ್ತು ಆದಾತು.
ನೋಡ್ರಿ, ಈ ಸರಿನೂ ಭಾಳ ಸೆಕೆ ಆಗ್ತೈತೆ, ಬೇಸಿಗೆಲಿ ತುಂಬ ಸೆಕೆ ಐತೆ. ನೀರನ್ನ ಹಿತಮಿತವಾಗಿ ಬಳಸಿ, ಯಾವಾಗಲೂ ತಲೆ ಮೇಲೆ ಬಟ್ಟೆ ಹಾಕೊಂಡು ಓಡಾಡ್ರಿ. ಹ್ಮ್ ಬಿಸಿಲಿನ ನೇರಳಾತೀತ ಕಿರಣಗಳಿಗೆ ಅದರಿಂದ ಬಟ್ಟೆನ ಮೃದುವಾದ ಬಟ್ಟೆನ ಹಾಕೊಂಡು ಓಡಾಡ್ರಿ. ಹ್ಮ್ ಒಳ್ಳೆ ಬಾಡಿ ಲೋಷನ್ ಹಚ್ಕೊಳ್ರಿ, ಸೂರ್ಯನ ನೇರಳಾತೀತ ಕಿರಣಗಳಿಂದ ರಕ್ಷಿಸ್ಕೊಳ್ಳಿ. ಹಂಗಾಗಿ ನೀವು ಮೊಸರು ಮಜ್ಜಿಗೆ ಆ, ತಿಳಿಸಾರಲ್ಲಿ ಊಟ ಮಾಡೋದನ್ನ ಕಲ್ತ್ಕೋಬೇಕು ಈ ಬೇಸಿಗೆ ಮುಗಿಯೋ ತನಕ. ಆರೋಗ್ಯದ ಹಿತದೃಷ್ಟಿಯಿಂದ ನೀವು ಮೊಸರು, ಮಜ್ಜಿಗೆ, ತಿಳಿಸಾರು ಇಂಥದನ್ನೇ ಊಟ ಮಾಡಬೇಕು.
ಜಾಸ್ತಿ ಮಸಾಲೆ ಪದಾರ್ಥಗಳು, ಚಿಕನ್ ಮಟನ್ ಅಂತ ತಿನ್ನಕ್ ಹೋಗ್ಬೇಡ್ರಿ. ಹ್ಮ್ ಆ, ಒಂಚೂರು ಹಿತಮಿತವಾಗಿ ಊಟ ಮಾಡ್ರಿ. ಹಾ, ಮಸಾಲೆ ಪದಾರ್ಥಗಳನ್ನ ಜಾಸ್ತಿ ಆಯ್ತು ಅಂತಂದ್ರೆ ಮತ್ತೇನಿಲ್ಲ ಆಮೇಲೆ. ಹಾ, ಈ ಬೇಸಿಗೆಗೆ ಬೇರೆ ಕಿತ್ಕೊಳ್ಳುತ್ತೆ. ಹ್ಞೂನ್ರಪ್ಪ, ನಮ್ಮ ಊರಿನ ಹಿರಿ ಮನುಷ್ಯರು ಹೇಳ್ದಂಗೆ ಕೇಳ್ರಿ, ನಿಮ್ಗೆ ಒಳ್ಳೇದಾಗ್ತತೆ. ಹ್ಮ್ ನಿಮ್ಮ ಆರೋಗ್ಯದ ಹಿತದೃಷ್ಟಿಯಿಂದ ಅವರು ಒಳ್ಳೆ ಮಾತುಗಳನ್ನೇ ಆಡ್ತಿದ್ದಾರೆ. ಅವರ ಮಾತುಗಳನ್ನ ನೀವು ಆ, ಪಾಲನೆ ಮಾಡಬೇಕು, ಅವಾಗ ನಿಮ್ಗೆ ಒಳ್ಳೇದಾಗುತ್ತೆ. ಬಾಡಿ ತುಂಬಾ ಹೀಟ್ ಆಗ್ತಿತ್ತು ಅಂತಂದ್ರೆ ಮೂರ್ ದಿನಕ್ಕೊಂದು ಎಳ್ನೀರು ಕುಡೀರಿ. ಹ್ಮ್ ಅವಾಗ ದೇಹ ಸಮತೋಲನ ಸ್ಥಿತಿಗೆ ಬಂದು ಇತ್ತ ಸಿಕ್ಕಾಪಟ್ಟೆ ಆ, ಬಿಸಿನೂ ಇರಲ್ಲ, ಇತ್ಲ ಸಿಕ್ಕಾಪಟ್ಟೆ ಕೋಲ್ಡ್ನೂ ಆಗಲ್ಲ. ಆ, ಸಮತೋಲನ ಸ್ಥಿತಿಲಿ ನಿಮ್ ದೇಹನ ಸ್ಥಿತಿನ ಕಾಪಾಡ್ಕೋಬೇಕು. ಹಾಗೇನೆ ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಾಮೆಂಟ್ ಮಾಡ್ರಿ.
ಇನ್ನು ಯಾರ್ಯಾರು Malnad maga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ರಿ, ಮರಿಬೇಡ್ರಿ.